ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳು, ಶ್ರೀ ಚನ್ನಬಸವೇಶ್ವರ ಸಂಸ್ಥಾನ ಹಿರೇಮಠ, ಸುಕ್ಷೇತ್ರ ಹಾರಕೂಡ ಇವರು ರಚಿಸಿರುವಂತಹ ಚನ್ನಶ್ರೀವಾಣಿ. ಅಂದಣದ ಅಪರಿಮಿತ ಆನಂದ. ಭಾರತೀಯ ಸಂಸ್ಕೃತಿಯ ಪರಂಪರೆಯಲ್ಲಿ ಅನಾದಿ ಕಾಲದಿಂದಲೂ ಕೂಡ ರಾಜ ಮಹಾರಾಜರಿಗೆ, ರಾಜಗುರುಗಳಿಗೆ, ವಿದ್ವಾಂಸರಿಗೆ, ಪಂಡಿತರಿಗೆ ಅಂದಣದಲ್ಲಿ ಅಂದರೆ ಪಲ್ಲಕ್ಕಿಯಲ್ಲಿ ಕೂರಿಸಿ ವೈಭವದಿಂದ ಅವರನ್ನು ಮೆರವಣಿಗೆ ಉತ್ಸವ ನಡೆಸಿ ಜನರು ಗೌರವಿಸುವಂಥದ್ದು ನಡೆದುಕೊಂಡು ಬಂದಿದೆ. ವಿಶಿಷ್ಟ ಸಂಸ್ಕೃತಿಯ ನೂರಾರು ಭಾಷೆ ವೇಷಭೂಷಣಗಳ ವೈವಿಧ್ಯಮಯ ಭಾರತ ದೇಶದಲ್ಲಿ ಗುರುಗಳಿಗೆ, ಮಹಾತ್ಮರಿಗೆ ಆದರಾತಿಥ್ಯ ವೈಭವದ ಸ್ವಾಗತ ಬೀಳ್ಕೊಡುಗೆ ನೀಡುವಂಥದ್ದು ಸರ್ವೇ ಸಾಮಾನ್ಯ. ಇದಕ್ಕೆ ಪಲ್ಲಕ್ಕಿಯೇ ವಾಹನ. ಪಲ್ಲಕ್ಕಿ ಒಂದು ಸುಂದರವಾದಂತಹ ಕಲಾಕೃತಿ. ಕಲಾವಿದನ ಕೈಯಲ್ಲಿ ಅರಳಿದ ಈ ಅಂದಣ ಕಟ್ಟಿಗೆಯಿಂದ ತಯಾರಾಗುತ್ತೆ. ಅಂದಣ ಜೊತೆಗೆ ಮೇನೆಯನ್ನ ನಿರ್ಮಿಸಿ ಅದರಲ್ಲಿ ರಾಣಿಯನ್ನ ಕೂರಿಸಿ ಗೌರವ ಆಧಾರಗಳಿಂದ ಜನ ಕಾಣ್ತಾ ಇರುವುದು ಭಾರತೀಯ ಇತಿಹಾಸದಿಂದ ಅರಿಯಬಹುದಾಗಿದೆ. ಕಟ್ಟಿಗೆಯ ಅಂದಣ ಒಮ್ಮೆ ಮುರಿದು ಹೋಗಬಹುದು, ಆದರೆ ಯಾರು ರಾಜನಲ್ಲಿ ನಿಷ್ಠೆ, ಗುರುವಿನಲ್ಲಿ ಭಕ್ತಿಯನ್ನ ಇಟ್ಟು ಗುರುವಿನ ಆನಂದವೇ ನಮ್ಮ ಆನಂದ ಅಂತ ಸಂತಸವನ್ನ ಪಡುತ್ತಿದ್ದರೋ ಅವರು ಇಲ್ಲವಾಗಬಹುದು. ಆದರೆ ಯಾರು ಸಮಾಜದಲ್ಲಿ ಸದ್ವಿನಯ, ಸದ್ಭಕ್ತಿ, ಸಮ್ಯಕ ಜ್ಞಾನವನ್ನ ಅಳವಡಿಸಿಕೊಂಡು ಸಮಾಜ ಸೇವೆಯನ್ನ ಮಾಡುತ್ತಾರೋ ಅವರು ಜನಸಾಗರದ ಹೃದಯ ಎಂಬ ಪಲ್ಲಕ್ಕಿಯಲ್ಲಿ ಚಿರಂಜೀವಿಯಾಗಿ ಬಾಳುತ್ತಾರೆ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.